ಚಿಕ್ಕಮಗಳೂರು ಅಂಚೆ ನೌಕರರ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ, ಮೂವತ್ತೊಂಬತ್ತು ಲಕ್ಷ ವ್ಯವಹಾರ, ಎಂಬತ್ತೆಂಟು ಲಕ್ಷ ಲಾಭ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಹೌದು, ಚಿಕ್ಕಮಗಳೂರು ಅಂಚೆ ಇಲಾಖಾ ನೌಕರರ ಪತ್ತಿನ ಸಹಕಾರ ಸಂಘವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂವತ್ತೊಂಬತ್ತು ಲಕ್ಷದ ಮೂವತ್ತೆಂಟು ಸಾವಿರದ ಏಳುನೂರ ಇಪ್ಪತ್ಮೂರರಷ್ಟು ವ್ಯವಹಾರ ನಡೆಸಿ ಎಂಬತ್ತೆಂಟು ಲಕ್ಷದ ಹದಿನಾಲ್ಕು ಸಾವಿರದ ನಾಲ್ಕು ನೂರ ಮೂವತ್ತೊಂದರ ನಿವ್ವಳ ಲಾಭ ಗಳಿಸಿರುವುದಾಗಿ ಸಂಘದ ಅಧ್ಯಕ್ಷರಾದ ಸಿ ಭಾಸ್ಕರ್ ಅವರು ತಿಳಿಸಿದರು. ಶೇಕಡಾ ಎರಡರಷ್ಟು ಡಿವಿಡೆಂಟ್ ಸದಸ್ಯರಿಗೆ ಹಂಚಿಕೆಯಾಗಲಿದೆ ಎಂದು ಅವರು ಭಾನುವಾರ ಶಾರದಾ ಪೈ ಕಲ್ಯಾಣ ಮಂಟಪದಲ್ಲಿ ನಡೆದ ವಾರ್ಷಿಕ ಮಹಾಸಭೆಯಲ್ಲಿ ಮಾಹಿತಿಯನ್ನ ನೀಡಿದ್ರು. ಎರಡು ಸಾವಿರದ ಒಂದರಲ್ಲಿ ಆರಂಭವಾದ ಈ ಸಂಘವು ಹಿಂದೆ ನಷ್ಟದಲ್ಲಿದ್ರೂ ಪ್ರಸ್ತುತ ಆಡಳಿತ ಮಂಡಳಿ ಹಾಗೂ ಸದಸ್ಯರ ಸಹಕಾರದಿಂದ ಇಂದಿಗೆ ಉನ್ನತ ಮಟ್ಟಕ್ಕೇರಿದೆ ಎಂದು ಭಾಸ್ಕರ್ ಅವರು ಹೇಳಿದ್ರು. ಮುಂದಿನ ದಿನಗಳಲ್ಲಿ ಗ್ರಾಮೀಣ ಅಂಚೆ ನೌಕರರಿಗೆ ಎರಡು ಲಕ್ಷದವರೆಗೆ ಸಾಲ ನೀಡುವ ಯೋಜನೆ, ಸಂಘಕ್ಕಾಗಿ ಸ್ವಂತ ಕಟ್ಟಡ ನಿರ್ಮಾಣ ಹಾಗೂ ಹೊಸ ಕಾರ್ಯದರ್ಶಿಗಳ ನೇಮಕ ನಡೆಯಲಿದೆ ಎಂದು ಘೋಷಿಸಿದ್ರು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರ ಮಕ್ಕಳಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ತರಗತಿಗಳಲ್ಲಿ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ನಿರ್ದೇಶಕರಾದ ಘನಲಿಂಗ ಮೋತಿ, ಮಂಜಪ್ಪ, ಶ್ರೀನಿವಾಸ್, ಪ್ರಸನ್ನ ಕುಮಾರ್, ಸುಧಾ ಎಂ, ರೋವಿನ್ ಮೇರಿ, ಅನಿತಾ, ಮಧು ಬಸವರಾಜ್, ಪ್ರಭಾರಿ ಕಾರ್ಯದರ್ಶಿ ಮಧು ಹಾಗೂ ಸದಸ್ಯರಾದ ಲಿಂಗದಹಳ್ಳಿಯ ಚಂದ್ರನಾಯ್ಕ್, ಎಂ ಪಂಚಾಕ್ಷರಿ, ತ್ರಿಮೂರ್ತಿ, ಪರಮೇಶ್ವರಪ್ಪ, ಹನುಮಂತಪ್ಪ, ಕೆಂಪಯ್ಯ ಮತ್ತು ಇತರರು ಭಾಗಿಯಾಗಿದ್ದರು. ವರದಿ ಪ್ರದೀಪ್ ಎಚ್ ಹಿ, ತರೀಕೆರೆ.
ಚಿಕ್ಕಮಗಳೂರು ಅಂಚೆ ನೌಕರರ ಇಲಾಖಾ ಪತ್ತಿನ ಸಹಕಾರ ಸಂಘ ನ್ಯಾಯಾಲಯದಲ್ಲಿ ಗೆದ್ದಿದೆ ಅನ್ನುವಂಥ ಘೋಷಣೆಯನ್ನ ಇಲ್ಲಿ ಮಾಡ್ತಾರೆ. ಕೇಸು ಇದ್ದಂತ ವಿಶ್ವನಾಥ್ ಕೇಸು ಇದ್ದಂತ ವಿಶ್ವನಾಥ್ಗೆ ಇಲ್ಲಿ ನಮ್ಮ ಸಂಘದಿಂದ ಇಲ್ಲಿವರೆಗೂ ತುಂಬಾ ಹಣವನ್ನು ವ್ಯಯ ಮಾಡ್ತಾ ಇದ್ವಿ. ಯಾವಾಗ ನಾವು ಗೆದ್ವಿ, ಅಲ್ಲಿಂದ ಈ ಸಂಘಕ್ಕೆ ಒಳ್ಳೆ ಕಾಲ ಶುರುವಾಯಿತು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ ಸ್ನೇಹಿತರೆ. ಹಾಗೆ ಹಾಗೆಯೇ ಇನ್ನೊಂದು ಪ್ರತಿಯೊಂದು ವಿಚಾರಗಳನ್ನು ಕೂಡ ಇಲ್ಲಿ ಟ್ರಾನ್ಸ್ಪರೆನ್ಸಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಪ್ರತಿ ವರ್ಷನೂ ಕೂಡ ಇಲ್ಲಿ ನಾವು ನಾಲ್ಕನೇ ಜನರಲ್ ಬಾಡಿ ಮಹಾಸಭೆಯನ್ನ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಮೊದಲನೇ ವರ್ಷ ಇಪ್ಪತ್ತೊಂಬತ್ತು ಲಕ್ಷ ತನಕ ಲಾಭ ಪಡಿತಾ ಇದ್ದೇವೆ. ಎರಡನೇ ವರ್ಷ ಮೂವತ್ತ್ ಮೂರು ಲಕ್ಷ, ಮತ್ತೆ ಕಳೆದ ಬಾರಿ ಮೂವತ್ತ ಐದು ಲಕ್ಷ, ಈ ಬಾರಿ ಮೂವತ್ತೊಂಬತ್ತು ಲಕ್ಷದ ಎಪ್ಪತ್ತೊಂದು ಸಾವಿರದ ನಾನೂರ ಮೂವತ್ತೊಂದು ಲಾಭ ಪಡಿತೀವಿ.
ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಸಲಹೆ ಬಹಳ ಮುಖ್ಯ ಆಗಿತ್ತು. ಆಮೇಲೆ ಈ ಬಾರಿನೂ ಕೂಡ ನಮ್ಮ ಗ್ರಾಸ್ ಪ್ರಾಫಿಟ್ ಬಂದು ಮೂವತ್ತೊಂಬತ್ತು ಲಕ್ಷ, ಗ್ರಾಸ್ ಪ್ರಾಫಿಟ್ ಮೂವತ್ತೊಂಬತ್ತು ಲಕ್ಷದ ಎಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತೊಂದು ರೂಪಾಯಿ ಗ್ರಾಸ್ ಪ್ರಾಫಿಟ್. ಮತ್ತೆ net profit last time announce ಮಾಡಿದ್ವಿ, ಹದಿನೈದು ಲಕ್ಷ ಅನೌನ್ಸ್ ಮಾಡಿದ್ವಿ ಲಾಸ್ಟ್ ಟೈಮು. ಈ ಬಾರಿ ಹದಿನೆಂಟು ಲಕ್ಷದ ಎಂಬತ್ತೊಂದು ಸಾವಿರದ ಮುನ್ನೂರ ನಲವತ್ಮೂರು ರೂಪಾಯಿ ದುಡಿದಿದ್ದೇವೆ ಸ್ನೇಹಿತರೆ. ಇದು ಸರ್ವಕಾಲೀನ ದಾಖಲೆ. ಯಾಕೆಂದ್ರೆ ನಮ್ಮಲ್ಲಿ ಇರುವಂತಹ ಹಣ, ನಾವು ಅಧಿಕಾರಕ್ಕೆ ಬಂದಾಗ ಕೇವಲ ಕೇವಲ ಒಂದು ಕೋಟಿ ಒಳಗಡೆ ಇದ್ದಂತ ಇವತ್ತು ನಮ್ಮ ಆರು ಕೋಟಿ. ಇವತ್ತು ನಿಮ್ಮೆಲ್ಲ ಸೊಸೈಟಿಯ ವಹಿವಾಟು ಆರು ಕೋಟಿಗೆ ಅಂತ ಹೇಳಲಿಕ್ಕೆ ಬಹಳ ಖುಷಿ ಆಗ್ತದೆ. ಹಾಗೆ ಈ ಒಂದು ನಿವ್ವಳ ಲಾಭ ಹಂಚಿಕೆಯಲ್ಲಿ ಈ ಬಾರಿ ಒಂದು ಎಂಟು.